Ashwini Gowda ನಾನು ಲೀಡ್ರಯ್ಯ, ನಾನು ಹೇಳ್ದಂಗೆ ಕೇಳ್ಬೇಕು
ಹಂಗ ಆಡ್ತಾರೆ.
ಎಲ್ಲ ಮಾಡ್ತೀವಿ.
ಡ್ಯಾನ್ಸ್ ಮಾಡ್ತೀರಾ? ಒಂದ್ ಡ್ಯಾನ್ಸ್ ತೋರಿಸಿ ನೋಡೋಣ ಬಿಗ್ ಬಾಸ್ ಗೊತ್ತಲ್ಲಿ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮರದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಹಾಳು ಮನುಷ್ಯ ಮನುಷ್ಯನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ಏ ತಯ್ಯಕ್ಕತ ತೆಗೆದಾಗ ತಯ್ಯಕ್ಕತ ತೆಗೆದಾಗ ದದ್ದಿರ ಅದಿದ್ದಿರ ಅದಿದ್ದಿರ ತಿರಿದು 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 ಕುಲದೊಂದು. ಕೆಂಪಮ್ಮ ಇವತ್ತು ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾರೆ. ಬಿಗ್ ಬಾಸ್ ನೋಡ್ತೀರಾ? ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತೀರಿ, ಯಾರು ಚೆನ್ನಾಗ್ ಆಡ್ತೀರಿ ನಿಮ್ ಪ್ರಕಾರ ಕೆಂಪಮ್ಮ?
ಇದು ಗಿಲ್ಲಿನೂ ಆಡ್ತಾನೆ, ಆಮೇಲೆ ಕಾವಿ ಆಡ್ತಾಳೆ, ಆಮೇಲೆ ಇನ್ನೊಬ್ಳು ಹೆಸರು ಜಲ್ದಿ ಬರಲ್ಲ, ಆಮೇಲೆ ಇವನು ಅಶ್ವಿನಿ ಗೌಡ ಅವರು ಆಡ್ತಾರೆ. ಆಡಿದ್ರೆ ಏನ್ ಮಾಡಿ ಅವರು ಜಾಸ್ತಿ ಕಾಟ ಕೊಡ್ತಾರೆ.
ಕಾಟ ಯಾರು ಕಾಟ ಕೊಡ್ತಾರೆ?
ಯಾರಿಗೆ ಕಾಟ ಕೊಡ್ತಾರೆ ಅಂತಂದ್ರೆ ಅಲ್ಲಿರೋರ್ಗೆ ಕಾಟ ಕೊಡ್ತಾರೆ.
ಯಾವ ತರ ಕಾಟ ಕೊಡ್ತಿದ್ದಾರೆ?
ಮಾಡೋ ಅವ್ರಿಗೆ ಅಲ್ಲಿ ಮ್ಯಾನೇಜ್ಮೆಂಟ್ ಇದ್ ಮಾಡವ್ರೆ ಅವಳ. ಏನ್ ಮಾಡವ್ರೆ ಅಂತ ಲೀಡರ್ ತರ ಮಾಡವ್ರೆ.
ಒಂದ್ ಲೀಡರ್ ತರ ಮಾಡವ್ರೆ. ಹ್ಮ್ ಹ್ಮ್
ನಾನು ಲೀಡ್ರಯ್ಯ, ನಾನು ಹೇಳ್ದಂಗೆ ಕೇಳ್ಬೇಕು
ಹಂಗ ಆಡ್ತಾರೆ. ಹಂಗಾದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಏನ್ ಅನಿಸ್ತದೆ ಅಂತ ಅಂದ್ರೆ ಅವರು ಮಾಡೋದು ಅವೆಲ್ಲ ತಪ್ಪು.
ಹ್ಮ್ ಹ್ಮ್
ಆಮೇಲೆ ಸಾನನ್ ಮನೆಗೆ ಹೋದಾಗ ಸಾನನ್ ಮನೆಯಿಂದ ಜಲ್ದಿ ಬರಲ್ವಂತೆ.
ಯಾರು ಬರಲ್ಲ?
ಸಾನನ್ ಮನೆಯಿಂದ ಇವ್ರು ಅಶ್ವಿನಿ ಗೌಡನ ಯಾರೋ ಬೇರೆ ಸತೀಶ, ನಾಯಿ ಸತೀಶ.
ಸತೀಶ್ ಸತೀಶ್ ಅಂತ. ನಾಯಿ ಸತೀಶ್ ಅನ್ಬಾರ್ದು, ಡಾಗ್ ಸತೀಶ್ ಅನ್ಬೇಕು.
ಡಾಗ್ ಸತೀಶ.
ಅವ್ರು ಹೋಗಿದ್ದು ನೀವು ಬೇಜಾರಾಗಿತ್ತ ಜಾಸ್ತಿ ಹೊತ್ತು ಸ್ನಾನ ಮಾಡಿದ್ದು?
ಬೇಜಾರು ಅಂದ್ರೆ ಎಲ್ಲಾರು ನಾವು ಟೂರ್ ಹೋದಾಗ ಅವರು ಯಾರ ಮಾಡ್ಬೇಕು, ಜಲ್ದಿ ಮಾಡ್ಕೊಂಡ್ ಬರ್ಬೇಕು. ನಮ್ಮ ಮನೇಲಿ ಬೇಕಾದ್ರೆ ಲೇಟಾಗಿ ಮಾಡೋಣ, ಅಲ್ಲಿ ಜಲ್ದಿ ಮಾಡ್ಕೊಂಡ್ ಹೋಗ್ಬೇಕು.
ಹ್ಮ್ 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 ಗಿಲ್ಲಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲಿ ಬಗ್ಗೆ ಅವನು ಒಳ್ಳೇದನು. ಅವನು.
ನೀವ್ ಯಾವ ಊರವರು?
ನಾವು ಆ ಕಡೆಯ.
ಆ ಕಡೆಯವ್ರೆ.
ಆ ಕಡೆಯ.
ಈ ಸರಿ ಬಿಗ್ ಬಾಸ್ ಯಾರು ಗೆಲ್ಬೇಕು?
ಬಿಗ್ ಬಾಸ್ ಅವರೇ ಗೆಲ್ಬೇಕು ಅಂತೀವಿ.
ಹ್ಮ್ ಹ್ಮ್
ಆಟದಲ್ಲಿ ಯಾರ್ ಗೆದಿತಾರೋ ಯಾರ್ ಸೋಲ್ತಾರೋ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಅವನು ಒಂಥರ ಅಮಾಯಕ ತರ ಕಾಮಿಡಿ ಮಾಡ್ತಾನೆ.
ಹ್ಮ್ ಹ್ಮ್
ಕಾಮಿಡಿ ಮಾಡ್ತಾನೆ, ಅವ್ರಿಗೂರ್ಗೆ ಏನು ಇದ್ ಮಾಡೋದಿಲ್ಲ, ತೊಂದ್ರೆ ಕೊಡಲ್ಲ.
ಈಗ ಇರ್ಲಿ ಅಕ್ಕ, ಈಗ ನಮ್ಮ ಕೆಂಪಕ್ಕನಿಗೆ ಏನಾದ್ರು ನೆಕ್ಸ್ಟ್ ಸಾರಿಗೆ ಬಿಗ್ ಬಾಸ್ ಬರ್ಬೇಕು ಅಂತ ಏನೋ ಹೇಳಿದ್ರೆ ನೀವು ಹೋದ್ರೆ ಬಿಗ್ ಬಾಸ್ ಹೋಗ್ತೀರಾ ನೀವು?
ನಾವು ನೋಡೋಣ, ನಮ್ಮ ಮಗ ಅವನೇ.
ಅಲ್ಲ ಇರ್ಲಿ, ನಿಮ್ ಮಗ ಇರ್ಲಿ, ನಿಮ್ ಮಗನ ವಿಡಿಯೋ ಮಾಡ್ತಾವ್ರೆ. ನೀವು ಬಿಗ್ ಬಾಸ್ ಸೆಲೆಕ್ಟ್ ಆಗೋದು ನೋಡಿ, ನಮ್ ಕಾರ್ಯಕ್ರಮ ಬಗ್ಗೆ ಚೆನ್ನಾಗ್ ಮಾತಾಡಿ ಕೆಂಪಮ್ಮ ಬನ್ನಿ ಅಂತಂದ್ರೆ ನೀವು ಬಿಗ್ ಬಾಸ್ ಹೋಗ್ತೀರಾ?
ನೋಡೋಣ.
ಅಲ್ಲಿ ಡ್ಯಾನ್ಸ್ ಮಾಡ್ಬೇಕು, ಆಡಾಡ್ಬೇಕು.
ಎಲ್ಲ ಮಾಡ್ತೀವಿ.
ಡ್ಯಾನ್ಸ್ ಮಾಡ್ತೀರಾ? ಒಂದ್ ಡ್ಯಾನ್ಸ್ ತೋರಿಸಿ ನೋಡೋಣ ಬಿಗ್ ಬಾಸ್ ಗೊತ್ತಲ್ಲಿ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮರದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಹಾಳು ಮನುಷ್ಯ ಮನುಷ್ಯನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ಏ ತಯ್ಯಕ್ಕತ ತೆಗೆದಾಗ ತಯ್ಯಕ್ಕತ ತೆಗೆದಾಗ ದದ್ದಿರ ಅದಿದ್ದಿರ ಅದಿದ್ದಿರ ತಿರಿದು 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 ತಿರಿದು. ಕುಲದೊಂದು ರೀತಿ ರೀತಿಯ ಜಾತಿಯ ಹೇಳುವ ಮಂದಿ ಮುಂದೆ ಇರುವರು ಜಗಣ ಕಣಕ ಜಗಣ ಕಣ ಕಣಕ ಜಗಣ ಕಣ ಕಣಕ ಜಗಣ ಕಣ ಕಣಕ ಆ ಜಗಣ ಕಣ ಕಣಕ ಜಗಣ ಕಣ ಕಣಕ. ನಮ್ ಕೆಂಪಮ್ಮ ನೋಡಿ ಡ್ಯಾನ್ಸ್ ಮಾಡಿದಿರ. ದಯವಿಟ್ಟು ಬಿಗ್ ಬಾಸ್ ನೆಕ್ಸ್ಟ್ ಸಾರಿಗೆ ಸೆಲೆಕ್ಟ್ ಮಾಡಿ. ಅಕ್ಕ, ಈಗ ಡ್ಯಾನ್ಸ್ ಅನ್ನ ಮಾಡ್ರಿ, ಸಖತ್ ಮಾಡಿದ್ರಿ. ಒಂದ್ ಹಾಡ್ ಆಡೋದಾದ್ರೆ ಏನಾದ್ರು ಒಂದ್ ಹಾಡ್ ಆಡ್ಬೇಕು ಅಂತಂದ್ರೆ ಯಾವ ಹಾಡ್ ಆಡ್ತೀರಿ?
ಯಾವ
ಸೋಬನೆ ಬಂದದ?
ಶೋಭನ ಆಡ್ತೀರಾ?
ಸೋಬನೆ ಯಾವ್ದು ಬರ ಪಿಕ್ಚರ್ ಯಾವ್ದು ನಿಮ್ಗೆ ತುಂಬಾ ಇಷ್ಟವಾದ ಪಿಕ್ಚರ್ ಯಾವ್ದು ನಿಮ್ಗೆ?
ಪಿಕ್ಚರ್ದು ರಾಜ್ಕುಮಾರ್ ಒಂದ್ ನೋಡ್ತೀವಿ.
ನಮ್ ರಾಜ್ಕುಮಾರ್ ಇಷ್ಟ ನಮ್ ಕೆಂಪಾಗ. ಯಾವ ಪಿಕ್ಚರ್ ಇಷ್ಟ ನಿಮ್ಗೆ?
ಅವನ್ ಪಿಕ್ಚರ್ಗಳೆಲ್ಲ ಇಷ್ಟ.
ರಾಜ್ಕುಮಾರ್ದ ಯಾವ್ದಾರು ಒಂದ್ ಹಾಡ್ ಆಡ್ಬಿಡು ಮತ್ತೆ ನೋಡುವ.
ರಾಜ್ಕುಮಾರ್ ಒಂದ
ನೆನ್ಪ್ ಮಾಡ್ಕೊ ಇರ್ಲಿ.
ಎಲ್ಲ ಮರ್ತ್ಕೊಬಿಟ್ಟಿದೀವಿ. ಏನ್ ಮಾಡೋದು?
ನೆನ್ಪ್ ಮಾಡ್ಕೊ ಇರ್ಲಿ.
ಲಾಸ್ಟ್ ಪಿಕ್ಚರ್ ಆಯ್ತಾನಲ್ಲ, ಶಬ್ದವೇದಿ.
ಶಬ್ದವೇದಿ. ಜನರಿಂದ ನಾನು ಮೇಲೆ ಬಂದೆ,
ಜನರಿಂದ ನಾನು ಮೇಲೆ ಬಂದೆ, ಜನರಿದ್ದರೆ ನಾನು ದೇವರಿಂದೆ, ಜನರಿದ್ದರೆ ನನ್ನ ಬೆನ್ನ ಹಿಂದೆ
ಅಕ್ಕ ಅಕ್ಕ, ಹಿಂದೆ ಮುಂದೆ.
ಮಲ್ಲಮ್ಮ.
ಈಗ ನೀವು ಸಖತ್ತಾಗಿ ಆಡ್ತಾ ಇದೀರಿ, ನಿಮ್ ತರನೇ ಮಲ್ಲಮ್ಮ ಹೋಗಿದಾರಲ್ಲ, ಮಲ್ಲಮ್ಮನ ಬಗ್ಗೆ ಏನ್ ಅನ್ಸುತ್ತೆ?
ಮಲ್ಲಮ್ಮ ಅವಳು ಪಾಪ ಬಡವ್ರು ಆಡ್ತಾಳೆ.
ಹೌದೌದು, ಆಡ್ಬೇಕು.
ಅವಳು ವಯಸ್ಸಿಗೆ
ಅಂದ್ರೆ ವಯಸ್ಸಿಗೆ ತಕ್ಕನಂಗೆ ಚೆನ್ನಾಗಿ ಆಟ ಆಡ್ತಾರೆ. ಆ ಹುಡುಗಿ ಒಂದು ಚಿಕ್ಕ ಚಿಕ್ಕದು ರಕ್ಷಿತಾ,
ಅದಕ್ಕೆ ಕನ್ನಡ ಸರಿಯಾಗಿ ಬರಲ್ಲ, ಅದು ತಪ್ಪು ಮಾತಾಡ್ತಾರೆ.
ಅರ್ಥ ಆಗಲ್ತಾ ನಿಮ್ಗೆ?
ಎಲ್ಲಿಂದ ಬಂದೆ, ಯಾತಾವಿಂದ ಬಂದೆ ಅಂತಾಳೆ ಪವಿತ್ರ ಗೌಡ. ಆ ಇಬ್ಬರು ಮನಿಕಂದು ಕಾಲ್ ಗೆಜ್ಜೆ ಹಿಂಗ್ ಮುಚ್ಕೋತಾರೆ, ಗಿಲ್ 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 ಅಂದ್ಬಿಡ್ತಾರೆ, ಹಿಂಗ್ ಮುಚ್ಕೊಬಿಡ್ತಾರೆ.
ಗಿಲ್ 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 ಅಂದ್ರೆ ಮುಚ್ಕೋತಾರೆ.
ಮುಚ್ಕೋತಾರೆ. ಅದು ಎರಡ್ ಮೂರ್ ಜನ ನೋಡೋರೆ, ಅವ್ರು ಭಯ ಪಟ್ಕೊಬಿಟ್ಟಾರೆ ಎಷ್ಟೋ ಜನ. ಇದೇನು ಈ ಜದ್ದೇಸ್ಕೊಂಡು ಬರ್ತದಲ್ಲ
ಅಂದ್ರೆ ರಾತ್ರಿ ದೆವ್ವ ತರ ಭಯ ಪಟ್ಟ ನೀವು ಭಯ ಗಿಯ ಆಯ್ತಾ ನಿಮ್ಗೂ?
ನನ್ಗೆ ನೆಗ ಬತ್ತು.
ನೆಗ ಬತ್ತಾ ನಿಮ್ಗೆ?
ಹಿಂಗ್ ಮಾಡಿ ಎದುರಿಸ್ತಾರಲ್ಲ ಅನ್ಬಿಟ್ಟು ಅವ್ರು ನೆಗ ಬತ್ತು ನನಗೆ.
ಆಯ್ತು, ನಿಜವಾಗ್ಲೂ ಮಾತ್ರ ಭಾರಿ ಚೆನ್ನಾಗ್ ಮಾತಾಡಿದ್ರಿ. ಎಲ್ರು ಚೆನ್ನಾಗ್ ಆಡ್ತಾವ್ರೆ ಅಂತ ಅಂತೀರಿ. ನೆಕ್ಸ್ಟ್ ಸರ್ ಈಗ ಬಿಗ್ ಬಾಸ್ಗೆ ನೀವು ಕೂಡ ಆಯ್ಕೆ ಆಗ್ಲಿ. ಚೆನ್ನಾಗ್ ಮಾತಾಡ್ರಿ ಕೆಂಪಕ್ಕ. ಬರೋದಾ?
ಆಯ್ತು ಕಣಪ್ಪ, ನಾವೇನು ಇಲ್ಲ, ಅವಾಗ ಮಾಡ್ತಿದ್ದೋ, ಇವಾಗ ಏನಿಲ್ಲ, ಮನೇಲಿ ಇದ್ದೀವಿ.
ಆಯ್ತು. ಏನ್ ಕೆಲಸ ಮಾಡ್ತೀರಿ ನೀವು? ಮನೇಲಿ ಇದ್ದೀರಿ ಅಂದ್ರೆ ನಿಮ್ಮಂತವ್ರು ಕಳಿಸ್ಬೇಕು. ಸುಮ್ನೆ ಖಾಲಿ ಕೂತ್ಕೊ ಬರ್ತು ಬಿಗ್ ಬಾಸ್ ಇವ್ರು ಕಳಿಸಿ. ಆಯ್ತು, thank you.
ಅಕ್ಕ ನಮಸ್ತೆ.
ಹೇಳಿ ಸರ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ನೋಡ್ತೀವಿ ಸರ್.
ಏನ್ ಅನ್ಸುತ್ತಕ್ಕ ನಿಮ್ಗೆ ಬಿಗ್ ಬಾಸ್ ಬಗ್ಗೆ?
ಏನ್ ಅನ್ಸಲ್ಲ, ಅದ್ರ ತುಂಬಾ ಬೇಜಾರಾಗುತ್ತೆ ಅದ್ರಲ್ಲಿ ನೋಡಿದ್ರೆ. ಏನ್ ಚೆನ್ನಾಗ್ ಆಟ ಆಡ್ತಿಲ್ಲ ಅದ್ರಲ್ಲಿ, ಬರೀ ಚೆನ್ನಾಗ್ ಆಟ ಆಡ್ತಿಲ್ಲ.
ಓಕೆ ಓಕೆ, ನಿಮ್ ಫೇವ್ರೇಟ್ ಯಾರಕ್ಕ?
Almost Gilli.
Almost Gilli. Okay, ಗಿಲ್ಲಿನೇ ಯಾಕೆ ಇಷ್ಟ?
ಅವ್ರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಇನ್ನೊಂದ್ ಚೆನ್ನಾಗ್ ಆಡ್ತಾ ಇದ್ದಾರೆ ಅವರು, ಅದಕ್ಕೋಸ್ಕರ
ಗಿಲ್ಲಿ ಇಷ್ಟ. ಈಗ ಗಿಲ್ಲಿಗೆ ಮತ್ತೆ ರಕ್ಷಿತಂಗೆ ರಾತ್ರಿ ಅಶ್ವಿನಿ ಗೌಡ ಟಾರ್ಚರ್ ಕೊಡ್ತಾ ಇದ್ರಲ್ಲ.
ಹೌದು, ನನ್ಗೆ ಅಶ್ವಿನಿ ಕಂಡ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಯಾಕಂದ್ರೆ ರಕ್ಷಿತಾ ಅವರು ಅವ್ರದ್ದು ಪರ್ಸನಲ್ ಅವ್ರಿಗೆ ಇರುತ್ತೆ, ಅದನ್ನೇ ಅವರು ಟಾರ್ಗೆಟ್ ಮಾಡ್ಕೊಂಡು ಆಗ್ ಮಾಡ್ತೀರಾ ಈಗ ಮಾಡ್ತೀರಾ, ನೀವ್ ಎಲ್ಲಿಂದ ಬಂದಿದ್ದು ಅದನ್ನೆಲ್ಲ ಮಾತಾಡ್ಬಾರ್ದು ಅಲ್ವಾ? ಅದನ್ನ ಮಾತಾಡಿದ್ದು ನಾನು ಅದಕ್ಕೋಸ್ಕರ ನನ್ಗೆ ಅವ್ರು ಇಷ್ಟ ಆಗಲ್ಲ.
ಮುಂದೆ ಬನ್ನಿ, ಮುಂದೆ ಬನ್ನಿ, ನೀವು ಹಿಂದೆ ಹೋಗ್ತಾ ಇದ್ದೀರಿ.
ಹಂಗಾಗಿ ಅವ್ರು ಇಷ್ಟ ಆಗಲ್ಲ.
ಅವ್ರು ಇಷ್ಟ ಆಗಲ್ಲ. ಓಕೆ, ಅದನ್ ಬಿಟ್ರೆ ಇನ್ ಯಾರು ಇಷ್ಟ ಆಗ್ತಾರೆ ಗಿಲ್ಲಿ ಬಿಟ್ರೆ?
ಗಿಲ್ಲಿ ಬಿಟ್ರೆ ಮಾಳುವಣ್ಣ.
ಮಾಳುವಣ್ಣ ಯಾಕೋ ಸೈಲೆಂಟ್ ಆಗೋಗ್ಬಿಟ್ಟವ್ರಲ್ಲ.
ಚೆನ್ನಾಗ್ ಆಡ್ತಾರೆ, ಬಟ್ ಇವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಬಟ್ ಬರ್ತಾ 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 ಲಾಸ್ಟ್ ಇದ್ರಲ್ಲೂ ಕೂಡ ಹನುಮಂತ ಅಣ್ಣಂಗೂ ಇದೇ ತರ ಹೇಳ್ತಾ ಇದ್ರು, ಬಟ್ ಹನುಮಂತ ಅಣ್ಣನೇ ಚೆನ್ನಾಗ್ ಆಡಿದ್ರು.
ಮುಂದೆ ಬರಕ್ ಇಟ್ಕೊಳಕ ಮಕ್ಕಳನ್ನ.
ಹನುಮಂತಣ್ಣನು ಚೆನ್ನಾಗ್ ಆಡ್ತಾ ಇದ್ರು, ಲಾಸ್ಟಿಗೆ ಅವರೇ ಅಲ್ವಾ ಚೆನ್ನಾಗ್ ಆಡಿದ್ದು. ಹಂಗಾಗಿ ಈಗ ಮಾಡೋಣ ಸುಮ್ನೆ ಸೈಲೆಂಟ್ ಆಗಿ ಅವ್ರೆ ಬರ್ತಾ ಬರ್ತಾ ಚೆನ್ನಾಗ್ ಆಡ್ತಾರೆ ಅನ್ನೋದು ನಂಬಿಕೆ ಇದೆ.
ಓಕೆ, ಬರ್ತಾ ಬರ್ತಾ ಆಡ್ತಾರೆ ಅನ್ನೋ ನಂಬಿಕೆ.
ಹೌದು.
ಓಕೆ, ಬಾರಕ್ಕ ನೀನ್ ಮುಂದೆ ಬಾರಕ್ಕ ನೀನು. ಆ ಅಕ್ಕ ಇಟ್ಕೊಂಡ್ಬಿಟ್ಟೈತೆ ಪಾಪ, ಆದ್ರೂ ನೀವು ಬಿಡ್ತಾ ಇಲ್ಲ. ನಾನು ಹಿಂಗೆ ಹೋಗ್ತಾ ಇದ್ದೀನಿ. ಓಕೆ, ಎಸ್, ರೆಡಿ ರೆಡಿ. ಅಕ್ಕ, ಈಗ ನೀವು ಬಿಗ್ ಬಾಸ್ ಹೋಗಕ್ ಆಸೆ ಇದೆಯಾ ನಿಮ್ಗೆ? ಅಲ್ಲ ಹೇಳಿ, ಅದ್ರಲ್ಲಿ ಏನಿದೆ?
ಚಾನ್ಸ್ ಸಿಕ್ಕಿದ್ರೆ ಹೋಗ್ಬೋದಲ್ವಾ?
ಅವಕಾಶ ಸಿಕ್ಕಿದ್ರೆ ಹೋಗ್ತೀರಿ. ಓಕೆ, ಈಗ ಅವಕಾಶ ಸಿಕ್ಕಿರೋರು ಎಲ್ರದ್ದು ಕೂಡ ಒಂದೊಂದು ಟ್ಯಾಲೆಂಟ್ ಇದೆ. ನಿಮ್ದೇನ್ ಟ್ಯಾಲೆಂಟ್ ಇದೆ?
ನನ್ ಟ್ಯಾಲೆಂಟ್
ಹಾಡ್ ಹೇಳ್ತೀರಾ, ಡ್ಯಾನ್ಸ್ ಮಾಡ್ತೀರಾ ಅಥವಾ ಕಾಮಿಡಿ ಮಾಡ್ತೀರಾ?
ಡ್ಯಾನ್ಸ್.
ಡ್ಯಾನ್ಸ್.
ಡ್ಯಾನ್ಸ್. ನೀವು ಇಬ್ರು ಡ್ಯಾನ್ಸ್?
ಹಾ ಸರ್, ಡ್ಯಾನ್ಸ್.
ಓಕೆ, ಈ ಜಾಗದಲ್ಲಿ ಕೇಳಕ್ಕೆ ಮನ್ಸಿಲ್ಲ ನಮ್ಗೆ. ಖಂಡಿತವಾಗಿ ಡ್ಯಾನ್ಸ್ ಮಾಡ್ತೀರಿ ಸಖತ್ತಾಗಿ. ಯಾವ್ದಾದ್ರು ಸ್ಟೇಜ್ಗಳಲ್ಲಿ ಡ್ಯಾನ್ಸ್ ಮಾಡಿದ್ದೀರಿ?
ಮಾಡಿದೀವಿ ಸರ್.
ಮಾಡಿದ್ದೀರಿ.
ಹಾ, ಮಾಡಿದೀವಿ.
ಓಕೆ, ಅದನ್ ಬಿಟ್ರೆ ನಿಮ್ದು ಇನ್ನೇನ್ ಟ್ಯಾಲೆಂಟ್ ಇದೆ ಡ್ಯಾನ್ಸ್ ಬಿಟ್ಟು?
ಡ್ಯಾನ್ಸ್, ಶೂಟಿಂಗ್.
ಬಿಗ್ ಬಾಸ್ ಹೋಗೋರು ಎಲ್ರು ಕೂಡ ಡ್ಯಾನ್ಸ್ ಆಡ್ತಾರೆ, ಸಾಂಗ್ ಆಡ್ತಾರೆ, ಡೈಲಾಗ್ ಹೊಡಿತಾರೆ, ಫೈಟ್ ಮಾಡ್ತಾರೆ, ಎಲ್ಲ ಇದೆ. ನಿಮ್ಗೆ ಇನ್ನ ಡ್ಯಾನ್ಸ್ ಬಿಟ್ರೆ ಇನ್ನೇನ್ ಟ್ಯಾಲೆಂಟ್?
ಸಾಂಗ್.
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 ಓಕೆ, ಒಂದ್ ಸಾಂಗ್ ಹಾಡಿ.
ನಾ ಆಡ್ಬೇಕಾ?
ಹಾ, ಏನಿದೆ? ಹಾಡಿ.
ನಾನ್
ಇಲ್ಲ, ಅದ್ರಲ್ಲಿ ಏನಿದೆ ನೋಡಿ, ಸುಮಾರು ಜನ ಹಾಡು ಹೇಳಿದ್ರು, ನೀವು ಅದೇ ತರ ಹೇಳಿ.
ಇವನು ಹೇಳ್ದ.
ಹಾ.
ಸಾಂಗ್ ಹೇಳಿದ ಅದು.
ಹಾ, ಹೇಳಿ.
ಯಾವ್ದಾರು.
ಹೇಳಿ ಹೇಳಿ.
ಕುಣಸ್ಗಿದ್ದಾಲು ಬೇಡ, ಸಾಂಗ್ಸ್ ಎಲ್ಲ ಬೇಡ ಅಂತ
ನಾವು ಓನ್ಲಿ ಡ್ಯಾನ್ಸ್, ಶೂಟಿಂಗ್ ಅಷ್ಟೇ.
ಯಾಕಂದ್ರೆ
ಹೇಳ್ರಕ್ಕ.
ಏನ್ ಹೇಳಿ?
ಸಾಂಗ್ ಯಾವ್ದಾದ್ರು ಒಂದ್ ಹಾಡ್ರಿ.
ಏ,
ಲೈಕ್ ಕಣ, ಹೇಳ್ರಕ್ಕ.
ಎಲ್ಲ ಸಾಂಗ್ ಅಷ್ಟೊಂದ್ ಯಾವ್ದು ನೆನ್ಪ್ ಬರ್ತಾ ಇಲ್ಲ ನನ್ಗೆ ಈಗ ಸದ್ಯಕ್ಕೆ. ಮನೇಲಿ
ನಿಮ್ಗೆ ಯಾವ್ದಾದ್ರು
ಮಾತಾಡಕ್ ಆಗ್ತಿಲ್ಲ ನನಗೆ.